ಒಂದು ನಿಮಿಷ.
ಬಸವಾಪಟ್ಟಣ ಗ್ರಾಮ ನಾವು ಬಸವಾಪಟ್ಟಣ ಗ್ರಾಮ. ಆಮೇಲೆ 13 ಹಳ್ಳಿ ಭೂ ಸ್ವಾಧೀನ ವಿರೋಧ ಮಾಡ್ತಾಯಿದ್ವಿ. ನಮ್ಮದು ತುಂಬ ಫಲವತ್ತಾದ ಭೂಮಿ ಆಗಿದೆ. ರೇಷ್ಮೆ, ಮಾವು, ಇದು ದಾಳಿಂಬೆ, ಹೂವು ತುಂಬ ಬೆಳೆಗಳು ಬೆಳೀತಾ ಇದ್ದೀವಿ. ಆದರೆ ನಮ್ಗೆ ಸರ್ಕಾರ ಯಾವುದೇ ಥರದ ಅನುಕೂಲ ಮಾಡ್ತಾಯಿಲ್ಲ. ಈಗ ಏಡಾಳದಲ್ಲಿ ಕೈ ಬಿಟ್ಟಿದ್ದಾರೆ, ಅದೇ ಥರ ನಮ್ಮದೂ ಕೈ ಬಿಟ್ಟು ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತ ಸರ್ಕಾರ ಧೋರಣೆ ಮಾಡ್ತಾಯಿದೆ ನಮ್ಗೆ. ಆಮೇಲೆ ಈಗ ಮೊನ್ನೆ SLO madam ಅಂತ ಹರಿಶಿಲ್ಪ ಅಂತ ಮೇಡಮ್ ಬಂದಿದ್ದರು.
ಹರಿಶಿಲ್ಪ.
ಅವರು ಮೀಡಿಯಾ ಮುಂದೆ ಫಲವತ್ತಾದ ಭೂಮಿ ಬೆಳೆಗ್ಲಿದೆ ಅಂತೇಳಿ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ. ಆದರೂ ಸರ್ಕಾರ ಇದ್ರ ಬಗ್ಗೆ ಏನು ಎಚ್ಚೆತ್ಕೊಳ್ಳದೆ ಇಲ್ಲ, ನಮ್ಮ ಭೂಮಿನ ಕೈ ಬಿಡದೆ ನಮ್ಮನ್ನು ಹೋರಾಡಿಸ್ತಾ ಇದ್ದಾರೆ. ಸುಮಾರು ಸರಿ ನಾವು DC office, tahsildar office, ಆಮೇಲೆ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ದೀವಿ.
ಫ್ರೀಡಂ ಪಾರ್ಕ್.
ಅದನ್ನು ಪರಿಗಣನೆ ತಗೊಂಡಿರ ಈಗ ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ದಗಂಡೆ ಬರ್ತಾ ಇದ್ದಾರೆ. ಈ ಹೋರಾಟದ ಬಗ್ಗೆ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇರಬೇಕಾದ್ರೆ ಕೃಷ್ಣ ಬೈರೇಗೌಡರು ಅವರು ಬಂದಿದ್ದರು, ಮೊನ್ನೆ ಸಚಿವರು. ಅವರು ಬಂದಾಗ ನಮ್ಮನ್ನು ಸಿದ್ದರಾಮಯ್ಯನವ್ರು ಕಳಿಸಿದ್ದಾರೆ, ಇದು ನೀವು ಕೊಡೋವಂಥ ಅಹವಾಲು ತಗೊಂಡೋಗಿ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀವಿ ಅಂತಂದರು. ಆ ಅಹವಾಲು ತಗೊಂಡೋದ್ರು ಅದ್ರ ಬಗ್ಗೆನೂ ನಮಗೇನು ಒಂಚೂರು ಇದೇ ಕೊಟ್ಟಿಲ್ಲ ಅವರು. ಈ ಥರ ಮಾಡಿ ಯಾವುದೇ ಕಾರಣಕ್ಕೂ ನಾವು ಭೂಮಿ ಕೊಡಲ್ಲ, ಕೊಡೋದು ಇಲ್ಲ ಅಂತ ಬಿಡೋ ಅಂತ ಹೇಳ್ತಾ ಇದ್ದೇವೆ.
ನಮಗೆ ತೊಂದರೆ ಕೊಡಬೇಡ್ರಿ.
ನಮ್ಮ ರೈತರಿಗೆ ತೊಂದರೆ ಕೊಡಬೇಡಿ, ದಯವಿಟ್ಟು ಸರ್ಕಾರನ ಕೇಳ್ಕೊತ ಇದ್ದೇವೆ.